Shocking. ನಿಜಕ್ಕೂ ಈ ಲೋಕಸಭಾ ಚುನಾವಣೆಯ ರಿಸಲ್ಟ್ ತುಂಬಾನೇ ಶಾಕ್ ಆಗಿದೆ. ಸ್ವತಃ ಇಂಡಿ ಮೈತ್ರಿಕೂಟ ಕೂಡ ತಾವು 200ರ ಗಡಿ ದಾಟ್ತೇವೆ ಅಂತ ಅಂದುಕೊಂಡಿರ್ಲಿಕ್ಕಿಲ್ಲ. ಅಂತಹದ್ದೊಂದು ಶಾಕ್ ಇಡೀ ದೇಶಕ್ಕೆ ಎದುರಾಗಿದೆ. ನಂಬರ್ಸ್ ಕಡಿಮೆ ಆಗಿರಬಹುದು, ಆದ್ರೆ NDA ಬಳಿ ಸರ್ಕಾರ ರಚಿಸಲು ಬೇಕಾದಂತಹ ಮ್ಯಾಜಿಕ್ ನಂಬರ್ ಖಂಡಿತ ಇದೆ. ಎಲ್ಲ ಅಂದ್ಕೊಂಡಂಗೆ ಆದ್ರೆ 9ನೇ ತಾರೀಕು ನರೇಂದ್ರ ಮೋದಿಜಿ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಲಿದ್ದಾರೆ. ಆದ್ರೆ ವೀಕ್ಷಕರೇ, ಇಲ್ಲಿ ಎಲ್ಲರಿಗೂ ಕಾಡ್ತಿರೋ ಪ್ರಶ್ನೆ ಏನಂದ್ರೆ BJP ಎಡವಿದ್ದು ಎಲ್ಲಿ? BJPಗೆ ಕಳೆದ ಬಾರಿಗಿಂತ ಕಡಿಮೆ ಸ್ಥಾನ ಬರೋದಕ್ಕೆ ಕಾರಣ ಏನು ಅನ್ನೋದು. ಅದಕ್ಕೆ ನೇರವಾದ ಉತ್ತರ ಅಂದ್ರೆ uttarpradesh. Uttar Pradesh ದಲ್ಲಿ ಈ ಬಾರಿ BJP ತೆಗೆದುಕೊಂಡ ಸ್ಥಾನವನ್ನು ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ayodhya ಯ ರಾಮ ಮಂದಿರ, ಕಾಶಿ ಕಾರಿಡಾರ್, ಆದ್ರೆ UPಯ ಹಿಂದೂಗಳು ayodhyaಯಲ್ಲೇ BJPಯನ್ನ ಸೋಲಿಸ್ಬಿಟ್ರು. ಸುಮಾರು 80% ಹಿಂದೂಗಳಿರುವಂತಹ ಕ್ಷೇತ್ರದಲ್ಲಿಯೇ BJPಗೆ ಸೋಲಾಗಿಬಿಡ್ತು. ಸ್ಮೃತಿ ಇರಾನಿಯಂತಹ ನಾಯಕಿಯನ್ನೇ ಅಮೇಥಿ ಜನ ಈ ಬಾರಿ ಹೀನಾಯವಾಗಿ ಸೋಲಿಸ್ಬಿಟ್ರು. ಅಷ್ಟೇ ಯಾಕೆ, narendra Modi ಅವರಿಗೆ ವಾರಣಾಸಿಯಲ್ಲಿ ಒಮ್ಮೆ ಹಿನ್ನಡೆಯಾಗಿದ್ದು ಇದೆ. 5 ಲಕ್ಷ ಮಾರ್ಜಿನ್ ನಲ್ಲಿ ಗೆದ್ದಿದ್ದಂತಹ Modi ಈ ಬಾರಿ ಕೇವಲ 1.5 ಲಕ್ಷ ಚಿಲ್ಲರೆ ಮತಗಳಿಂದ ಗೆಲುವು ಸಾಧಿಸಬೇಕಾಯ್ತು. ಅಷ್ಟಕ್ಕೂ UPಯಲ್ಲಿ BJP ಮಾಡಿದ ತಪ್ಪೇನು? Modi ಮಾಡಿದ ತಪ್ಪೇನು? UP CM yogiadityanath G ಮಾಡಿದ ತಪ್ಪೇನು? ಗೂಂಡಾ ರಾಜ್ಯವಾಗಿದ್ದ uttarpradeshದಲ್ಲಿ ಬುಲ್ಡೋಸರ್ ಮೂಲಕ ಕಾನೂನು ಸುವ್ಯವಸ್ಥೆ ತಂದಿದ್ದು ತಪ್ಪಾಯ್ತಾ? ಹೆಣ್ಣು ಮಕ್ಕಳನ್ನ ಕಾಡದವರಿಗೆ ಶಿಕ್ಷಿಸಿದ್ದು ತಪ್ಪಾಯ್ತಾ? ಅದ್ಭುತ ರಸ್ತೆಗಳ ನಿರ್ಮಾಣ ಮಾಡಿದ ತಪ್ಪಾಯ್ತಾ? ಏರ್ಪೋರ್ಟ್ಗಳನ್ನ ತಂದಿದ್ದು ತಪ್ಪಾಯ್ತಾ? ದೊಡ್ಡ ಮಟ್ಟದ ಹೂಡಿಕೆಗಳನ್ನ ರಾಜ್ಯಕ್ಕೆ ತಂದಿದ್ದೇ ತಪ್ಪಾಯ್ತಾ? ಯೋಗಿ ಹಾಗೂ Modi UPಗೆ ಮಾಡಿದ ಅನ್ಯಾಯ ಆದ್ರೂ ಏನು? Uttarpradeshದ ಇವತ್ತಿನ ಈ ಫಲಿತಾಂಶ ನೋಡಿದ್ರೆ ಖಂಡಿತ ಈ ಪ್ರಶ್ನೆಗಳು ಕಾಡಿಯೇ ಕಾಡುತ್ತದೆ. ಅಷ್ಟಕ್ಕೂ UPಯಲ್ಲಿ BJPಯ ಈ ಸೋಲಿಗೆ ಕಾರಣ Modi ಯೋಗಿಯ ಮಾತು ಕೇಳದೇ ಇದ್ದಿತ್ತು. Uttarpradeshದಲ್ಲಿ 50ಕ್ಕಿಂತ ಹೆಚ್ಚು ಪರ್ಸೆಂಟ್ ಜನಸಂಖ್ಯೆ ಹಿಂದುಳಿದ ವರ್ಗದಿದೆ. ಭಾರತದಲ್ಲಿ ಚುನಾವಣೆ ಅಂದ್ರೆ ಜಾತಿ ಲೆಕ್ಕಾಚಾರ ತುಂಬಾನೇ ವರ್ಕ್ ಆಗುತ್ತೆ. ಅದನ್ನ Modi ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇದ್ದಿದ್ದೇ ಅವ್ರು ಮಾಡಿದಂತಹ ದೊಡ್ಡ ತಪ್ಪು. ಕೇವಲ ಅಭಿವೃದ್ಧಿಯನ್ನ ನೋಡಿ ಜನ ಮತ ಹಾಕ್ತಾರೆ ಅಂದುಕೊಂಡಿದ್ದೆ ಅವರ ಮೂರ್ಖತನ. ಅದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತು Modi ಅವರು ಕಣ್ಣೀರ್ ಹಾಕುವ ಹಾಗೆ UP ಹಾಗೂ ಪಶ್ಚಿಮ ಬಂಗಾಳದ ಫಲಿತಾಂಶ ಮಾಡಿದೆ.
uttarpradesh ದಲ್ಲಿ BJP ticket ಘೋಷಣೆ ಮಾಡುವಾಗ BJPಯ ಹೈಕಮಾಂಡ್ ಕೈಗೆ ಯೋಗಿಜಿ ಒಂದು ಕ್ಯಾಂಡಿಡೇಟ್ ಲಿಸ್ಟ್ ಅನ್ನ ಕೊಟ್ಟಿದ್ರು. ಆದ್ರೆ ಯೋಗಿ ಹೇಳದಂತೆ BJP ಹೈಕಮಾಂಡ್ ನಿಂದ ಟಿಕೆಟ್ ನೀಡಲಿಲ್ಲ. ಯೋಗಿ ಅಳದು ತೂಗಿ ಜಾತಿ ಲೆಕ್ಕಾಚಾರವನ್ನ ಹಾಕಿ ಆ ಲಿಸ್ಟ್ ಅನ್ನ ಕೊಟ್ಟಿದ್ರು. ಆದ್ರೆ ಮೋದಿಜಿ ನನ್ನ ಗ್ಯಾರಂಟಿಯೇ ಸಾಕು ಅಂತ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಮಾಡ್ತಾರೆ. ಯುಪಿಯ ಹಿಂದೂಗಳಿಗೆ 500 ವರ್ಷದ ರಾಮ ಮಂದಿರ ಮರಳಿಸ್ಕೊಟ್ಟಿದ್ದೇವೆ, ಅಭಿವೃದ್ಧಿಯನ್ನ ಮಾಡಿದ್ದೇವೆ, ಇಷ್ಟು ಸಾಕಲ್ಲ ಅಂದ್ಕೊಂಡಿದ್ದ ಮೋದಿಗೆ ಕೊನೆಗೂ ಯುಪಿಯಲ್ಲಿ ಶಾಕಿಂಗ್ ಫಲಿತಾಂಶವೇ ಎದುರಾಯ್ತು. ಯುಪಿಯ ಪ್ರಬಲ ಸಮುದಾಯವಾದ Rajput ಹಾಗೂ yadav ಸಮುದಾಯದ ನಾಯಕರಿಗೆ BJP ಕೆಲವೊಂದು ಭಾಗದಲ್ಲಿ ಟಿಕೆಟ್ ನೀಡಲಿಲ್ಲ. ಹಾಲಿ ಸಂಸದರಿಗೆ ಟಿಕೆಟ್ ನಿರಾಕರಣೆ ಮಾಡಲಾಯಿತು. ಇದೆಲ್ಲವೂ ಕೂಡ BJPಗೆ ಮೈನಸ್ ಆಗ್ತಾನೆ ಬಂತು. ಇದರ ನಡುವೆ congress ಹಾಗೂ SP ಯುಪಿಯ ಹಿಂದುಳಿದ ಜನರ ತಲೆಯಲ್ಲಿ Modi ಮತ್ತೆ ಪ್ರಧಾನಿಯಾದ್ರೆ ತಮ್ಮ ಮೀಸಲಾತಿಗೆ ಕುತ್ತರ್ತಾರೆ ಅನ್ನೋದನ್ನ ನಂಬಿಸ್ಬಿಟ್ರು. ಇನ್ನೊಂದು ಕಡೆ ಜೈಲಿನಿಂದ ಜಾಮೀನಿನ ಮೇಲೆ ಬಂದಂತಹ ಕೇಜ್ರಿವಾಲ್ Modi ಗೆದ್ರೆ ಯೋಗಿಯನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅನ್ನೋ ಸುಳ್ಳನ್ನ ಹೇಳ ಹೋಗ್ತಾನೆ. ಯೋಗಿಯನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅನ್ನೋದನ್ನೇ ಸತ್ಯ ಅಂದುಕೊಂಡ ಒಂದಷ್ಟು ಮಂದಿಯ ವೋಟ್ ಇಲ್ಲಿ ಶಿಫ್ಟ್ ಆಗಿದೆ. ಅದರ ಜೊತೆಗೆ ಯುಪಿಯಲ್ಲಿ ಪ್ರಬಲವಾಗಿದ್ದ ಮಾಯಾವತಿಯ BSP party ಮಕಾಡೆ ಮಲಗಿದ್ದು ಕೂಡ BJPಯ ನಂಬರ್ ಕಡಿಮೆ ಆಗಲು ಬಹುಮುಖ್ಯ ಕಾರಣ. ಬಟ್ ಇಲ್ಲಿ ಮೇಜರ್ ಫ್ಯಾಕ್ಟ್ ಆಗಿದ್ದು ಹಿಂದೂಗಳಲ್ಲಿನ ಜಾತಿಯ ಒಡಕು. ಅದೇ ಕಾರಣಕ್ಕೆ ayodhyaಯಲ್ಲೇ BJP ಸೋಲಾಗ್ಬೇಕಾಯ್ತು. ಯೋಗಿ ಹೇಳದಂತೆ Modi ಅವರು ಯುಪಿಯಲ್ಲಿ ಜಾತಿ ಆಧಾರದ ಮೇಲೆ ಟಿಕೆಟ್ ಘೋಷಣೆ ಮಾಡಿದ್ರೆ ಖಂಡಿತ ಪಶ್ಚಿಮ ಬಂಗಾಳ ಹಾಗೂ ಯುಪಿಯಲ್ಲಿ BJP ಇನ್ನೂ ಹೆಚ್ಚು ಸ್ಥಾನಗಳನ್ನ ಗೆಲ್ತಿತ್ತು. ಆದ್ರೆ ಮೋದಿಜಿ ಅಭಿವೃದ್ಧಿಯನ್ನ ನಂಬಿಕೊಂಡು ಮತ ಕೇಳಿದ್ದೆ ಅವರ ಮೂರ್ಖತನವಾಗೋಯ್ತು. ಹಾಗಂತ ಖಂಡಿತ BJP ಕಾರ್ಯಕರ್ತರು ನಿರಾಸೆ ಮಾಡಿಕೊಳ್ಳುವ ಅವಶ್ಯಕತೆಯೇ ಇಲ್ಲ. ಈಗಲೂ NDAಗೆ ಬಹುಮತ ಸಿಕ್ಕಿದೆ. ಸರ್ಕಾರ ರಚಿಸಲು ಬೇಕಾದಂತಹ ಮ್ಯಾಜಿಕ್ ನಂಬರ್ ಕೂಡ ಅವರ ಬಳಿ ಇದೆ. ಬೇಜಾರಾಗೋದನ್ನ ಬಿಟ್ಟು ಖುಷಿ ಪಡಬಹುದು. ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಈ ಫಲಿತಾಂಶದ ಬಗ್ಗೆ ನಿಮಗೆ ಏನನ್ನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಟೇಕ್ ಕೇರ್, ಬಾಯ್ ಬಾಯ್. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ.